ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿದ್ಯಾರ್ಥಿ ನಿಲಯಗಳಲ್ಲಿರುವ ಮಕ್ಕಳ ಆರೋಗ್ಯ ಮತ್ತು ಶುಚಿತ್ವದ ಕಡೆಗೆ ಹೆಚ್ಚು ಗಮನ ಹರಿಸಬೇಕೆಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಮೋನಾ ರೋತ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಚಾಮರಾಜನಗರ ದೇವರಾಜು ಅರಸು ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವೃತ್ತಿ ನಿರ್ವಹಣೆ ಕುರಿತು ನಿಲಯ ಪಾಲಕರು, ನಿಲಯ ಮೇಲ್ವಿಚಾರಕರು, ಅಡುಗೆಯವರು ಹಾಗೂ ಅಡುಗೆ ಸಹಾಯಕರು ಮತ್ತು ರಾತ್ರಿ ಕಾವಲುಗಾರರಿಗೆ ನಡೆದ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೋನಾ ರೋತ್ ರವರು ಉದ್ಘಾಟಿಸಿ ಮಾತನಾಡಿದರು. ಅವರು ಮಕ್ಕಳ ಶೈಕ್ಷಣಿಕ ಗುಣಮಟ್ಟಕ್ಕೆ ಆರೋಗ್ಯ ಮತ್ತು ಶುಚಿತ್ವ ಅವಶ್ಯಕತೆಯಾಗಿದ್ದು, ಈ ನಿಟ್ಟಿನಲ್ಲಿ ನಿಲಯ ಪಾಲಕರು ಉತ್ತಮ ಗುಣಮಟ್ಟದ ಆಹಾರ ನೀಡಬೇಕು ಹಾಗೂ ನೈರ್ಮಲ್ಯದ ಕಡೆಗೆ ಹೆಚ್ಚು ಗಮನ ಹರಿಸಬೇಕು ಅಂತ ಸಲಹೆಯನ್ನ ನೀಡಿದರು. ಈ ಕಾರ್ಯಾಗಾರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಚಿದಂಬರ, ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ವಿಶ್ವನಾಥ್, ಆಹಾರ ಸುರಕ್ಷತಾ ಜಿಲ್ಲಾ ಅಧಿಕಾರಿ ಡಾಕ್ಟರ್ ರವೀಂದ್ರ, ತಾಲೂಕು ಅಧಿಕಾರಿ ಲಿಂಗರಾಜು, ನಿವೃತ್ತ ನಿಲಯ ಪಾಲಕಿ ಮಂಜುಳಾ ಸೇರಿದಂತೆ ಜಿಲ್ಲೆಯ ವಿವಿಧ ವಿದ್ಯಾರ್ಥಿಗಳ ನಿಲಯಗಳ ನಿಲಯ ಪಾಲಕರು ಹಾಗೂ ಅಡಿಗೆ ಸಿಬ್ಬಂದಿಗಳು ಭಾಗವಹಿಸಿದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಅದಕ್ಕೆ PUC ತನಕ ಮನೆಯಲ್ಲಿ ಎಲ್ಲ ಊಟ ಮಾಡಿದ್ದೀವಿ. ಅದದು ಆದಮೇಲೆ ನಮ್ಮದು ಸೆಲೆಕ್ಷನ್ IITದಲ್ಲಿ ಆಗಿತ್ತು, IIT ಕಾನ್ಪುರದಲ್ಲಿ. ಅಲ್ಲಿ ಹಾಸ್ಟೆಲಲ್ಲಿ ಇದ್ದೀವಿ. ಅಲ್ಲಿ ನಮಗೆ ತುಂಬ ಚೆನ್ನಾಗಿ ಊಟ ಸಿಕ್ತು. ಹಾಸ್ಟೆಲ್ದಲ್ಲಿ ನಮಗೆ ಏನೂ ಸಮಸ್ಯೆ ಆಗಲಿಲ್ಲ. ಅಲ್ಲಿ ಸ್ಟ್ರೆಸ್ ಫ್ರೀ ಆಗಿ ನಾವು ಓದ್ತಾ ಇದ್ದೀವಿ. ನಮಗೆ ಎಕ್ಸಾಮಲ್ಲಿ ಕೂಡ ಸಮಸ್ಯೆ ಆಗಿಲ್ಲ. ಆಮೇಲೆ ನಮ್ಮ ಇದು IIT ಆದಮೇಲೆ ನಮ್ಮದು IASಗೆ ಪ್ರಿಪ್ರೇಷನ್ ಟೈಮಾಗ ನಾವು ನಮ್ಮ ಅಡಿಗೆದವರು ಇದ್ದರು. ಅವರು ಚೆನ್ನಾಗಿ ಊಟ ಮಾಡ್ತಾಯಿದ್ರು, ಅದು ಅಡಿಗೆ ರೆಡಿ ಮಾಡ್ತಾಯಿದ್ರು ಮತ್ತು ಕ್ಲೀನಿಂಗ್ದು ಅವರೇ ನೋಡ್ತಾಯಿದ್ರು. ಅದಕ್ಕೆ ನಮಗೆ ಸ್ಟ್ರೆಸ್ ಏನೂ ಇರಲಿಲ್ಲ, ನಾವು ಚೆನ್ನಾಗಿ ಓದ್ಬೋದಾಗಿತ್ತು. ಅದಕ್ಕೆ ನಿಮ್ಮದು ಪಾತ್ರ ತುಂಬ ಇಂಪಾರ್ಟೆಂಟ್ ಇರುತ್ತೆ ಹಾಸ್ಟೆಲ್ ಸ್ಟೂಡೆಂಟ್ಸ್ಗೆ. ಹಾಸ್ಟೆಲ್ದಲ್ಲಿ ಯಾರು ಬರ್ತಾರೆ ಅವರು ತುಂಬ ಇದು ಬಡವರು ಇರ್ತಾರೆ ಮತ್ತು ಇಂಟೆಲಿಜೆಂಟ್ ಇರ್ತಾರೆ ಸ್ಟೂಡೆಂಟ್ಸ. ನೀವು ಚೆನ್ನಾಗಿ ಅವರಿಗೆ ಊಟ ಕೊಡ್ತೀವಿ.
DH ಅವರು ಕೂಡ health ಬಗ್ಗೆ ಮತ್ತು ಸೇಫ್ಟಿ ಬಗ್ಗೆ, ಹೇಗೆ ಹೈಜೀನ್ ಮೇಂಟೈನ್ ಮಾಡಬೇಕು, ಎಷ್ಟು ಕ್ಲೀನಿಂಗ್ ಇರಬೇಕು ಎಲ್ಲ ಹೇಳಿದ್ದಾರೆ. ನೀವು ನಮ್ಮ ಮಕ್ಕಳಿಗೆ ನೀವೇ ತಾಯಿಯವರು ಇದ್ದೀರಿ, ನೀವೇ ತಂದೆಯವರು ಇದ್ದೀರಿ. ಅದಕ್ಕೆ ಅವರು ಮನೆಯಿಂದ ಅಷ್ಟು ದೂರ ಬಂದಿದ್ದಾರೆ. ನೀವು ಅಷ್ಟು ಕೇರ್ಫುಲ್ ಆಗಿ ಅಷ್ಟು ಚೆನ್ನಾಗಿ ನೀವು ಅಡುಗೆ ಮಾಡ್ತೀವಿ, ಅಷ್ಟು ಅವರಿಗೆ ಅನುಕೂಲ ಆಗುತ್ತೆ. ಅದಕ್ಕೆ ನಮ್ಮ ಬೆಸ್ಟ್ ವಿಶಸ್ ನಿಮಗೆ ಕೊಡ್ತೀವಿ. Thank you.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.